ಹಾಯ್ ಹಲೋ ಪ್ರಿಯ ವೀಕ್ಷಕರೇ, the journalist Kannada YouTube ವಾಹಿನಿಗೆ ಸ್ವಾಗತ ಸುಸ್ವಾಗತ. Kantara chapter 1 ಬಿಡುಗಡೆ ಕಂಡು ಯಶಸ್ವಿಯಾಗಿ ಮುನ್ನಡೆಯುತ್ತಿದೆ. ಈಗಾಗಲೇ 500 ಕೋಟಿ ಮಿಕ್ಕಿ ಕಲೆಕ್ಷನ್ ಅನ್ನು ಮಾಡಿಕೊಂಡಿದೆ. ಈ ನಡುವೆ ತುಳುನಾಡಿನ ದೈವಾರಾಧಕರು ಮತ್ತೊಮ್ಮೆ ಸಿನಿಮಾದ ವಿರುದ್ಧ ಆಕ್ರೋಶಿತರಾಗಿದ್ದಾರೆ. ಗಗ್ಗರ ಹಾಕಿ ಅಣೆಕಟ್ಟಿ ದೈವನರ್ತನ ಮಾಡಿರೋದಕ್ಕೆ ವಿರೋಧವನ್ನು ವ್ಯಕ್ತಪಡಿಸುತ್ತಿದ್ದಾರೆ. ಸಿನಿಮಾ ನೋಡಿ ಅನುಕರಣೆ ಮಾಡುವುದಕ್ಕೆಲ್ಲವೂ rishab shetty ಅವರೇ ಕಾರಣ ಎನ್ನುತ್ತಿದ್ದಾರೆ. ಪ್ರಿಯ ವೀಕ್ಷಕರೇ, ಅದೇನೇ ಇರಲಿ, ಸಿನಿಮಾವನ್ನ ಸಿನಿಮಾವಾಗಿ ಅಷ್ಟೇ ನೋಡಿ ಅಂತ ಉಪದೇಶ ಮಾಡೋರು ತುಂಬಾ ಜನರಿದ್ದಾರೆ. ಆದರೆ ಅದೆಲ್ಲಕ್ಕೂ ಅಚ್ಚರಿ ಮೂಡಿಸಿದ್ದು ತುಳುನಾಡಿನ ದೈವಗಳನ್ನ ತೋರಿಸಿದ ರೀತಿ. ನಿಜಕ್ಕೂ ಇಲ್ಲಿ ವಿರೋಧ ಬರಬೇಕಿದ್ದ ವಿಚಾರವು ದೈವದ ಕಥಾವಸ್ತುವನ್ನ ಹೇಳಿರುವ ರೀತಿಗೆ ಬರಬೇಕಿತ್ತು. ಕಾರಣ, ತುಳುನಾಡಿನ ದೈವಗಳು ತನಗಾಗದವರನ್ನ ದೈವಾರಾಧಕರ ಮೈಮೇಲೆ ಆವೇಶಗೊಂಡು ಕೊಲ್ಲುತ್ತವೆ ಅನ್ನೋ ಸಂದೇಶವನ್ನ ಸಿನಿಮಾ ನೀಡಿದೆ. ಇದಂತೂ ಸಿನಿಮಾಕ್ಕಷ್ಟೇ ಸೂಕ್ತವೇನು? ಕಾಯ ಬಿಟ್ಟು ಮಾಯ ಸೇರಿದ ಶಕ್ತಿಗಳು ಮಾಯದಲ್ಲೇ ಏನಿದ್ರೂ ನೋಡಿಕೊಳ್ಳುತ್ತವೆ ಅನ್ನೋ ನಂಬಿಕೆ ಇರೋದು. ಆದರೆ ಸಿನಿಮಾದಲ್ಲಿ ನಾಯಕ ಬೆರ್ಮೆಯ ಮೈ ಮೇಲೆ ಬರುವ ಗುಳಿಗ ಬಾಂಗ್ರಾ ಮನೆತನದ ಅರಸನನ್ನ ಕತ್ತು ಹಿಸುಕಿ ಕೊಲ್ಲುತ್ತದೆ. ಹೆಣ್ಣನ್ನ ಸಂಹರಿಸುವಾಗ ತಾನು ಹೆಣ್ಣಿನ ರೂಪವನ್ನ ಅಥವಾ ಹೆಣ್ಣು ದೈವದ ಸಹಾಯವನ್ನ ಪಡೆದು ಕೊಲ್ಲುತ್ತದೆ. ಅಷ್ಟೇ ಅಲ್ಲ, ಸಿನಿಮಾದಲ್ಲಿ ದೈವಶಕ್ತಿಯನ್ನ ಬಂಧಿಸಿಡಲು ಸಾಧ್ಯವಾಗುತ್ತದೆ ಅನ್ನೋ ರೀತಿಯಲ್ಲಿ ಕಥೆಯನ್ನು ಹೆಣೆಯಲಾಗಿದೆ. ಇತಿಹಾಸದಲ್ಲಿ ಎಲ್ಲೂ ತುಳುನಾಡಿನ ದೈವಗಳು ದೈವಾರಾಧಕರ ಅಥವಾ ದೈವನರ್ತಕನ ಮೈಮೇಲೆ ಆವೇಶಗೊಂಡು ತನಗಾಗದವರನ್ನ ಕೊಂದು ಹಾಕಿದಂತ ಇತಿಹಾಸವಿಲ್ಲ. ಕತ್ತು ಹಿಸುಕಿದ ಉದಾಹರಣೆನೂ ಇಲ್ಲ. ಬೇಕೆಂದಾಗಲೆಲ್ಲ ಮೈಮೇಲೆ ಆವೇಶಗೊಂಡಿದ್ದೂ ಇಲ್ಲ. ನಂಬಿದವರಿಗೆ ಇಂಬು ಕೊಡುವ ತುಳುನಾಡಿನ ದೈವಶಕ್ತಿಗಳು ಪತ್ತಪ್ಪೆ ಜೋಕುಲೇನು ಒಂಜಿ ಮಟ್ಟೆಲ್ಡು ಪಾಡುನ ಶಕ್ತಿ, ಅಂದ್ರೆ 10 ಮಕ್ಕಳನ್ನ ಒಂದು ಮಡಿಲಲ್ಲಿ ಹಾಕಿ ಸಾಕುವಂತ ಶಕ್ತಿಗಳಾಗಿವೆ. ಕುಟುಂಬ ಕಲಹಗಳು ಅಥವಾ ಇನ್ನಿತರ ದೂರುಗಳನ್ನ ನೀಡೋದಕ್ಕೆ ದೈವದ ಮುಂದೆ ಬಂದಾಗ ಅವರು ನನ್ನ ಸಂಸಾರ, ನೀವು ನನ್ನ ಸಂಸಾರ ಅನ್ನೋ ಚಂದದ ನುಡಿಕೊಡುವ ದೈವಗಳು ಅದ್ಯಾವ ರೀತಿಯಲ್ಲಿ ಮನುಷ್ಯನನ್ನ ಕೊಲ್ಲುತ್ತದೆ ಹೇಳಿ? ತನ್ನ ಕ್ಷೇತ್ರವನ್ನ ಅಥವಾ ದೈವದ ಕೊಡಿಯಡಿಯಲ್ಲಿ ಎಲ್ಲರೂ ಒಂದೇ ಅನ್ನೋ ಭಾವನೆ ಇದೆ. ತನ್ನ ಕ್ಷೇತ್ರದಲ್ಲಿ ಅಥವಾ ದೈವದ ಕೊಡಿಯಡಿಯಲ್ಲಿ ಎಲ್ಲರೂ ಒಂದೇ ಅನ್ನೋ ಭಾವನೆ ಇದೆ. ಜಾತಿ ತಾರತಮ್ಯ, ಧರ್ಮ ದ್ವೇಷ ಹರಡಲು ದೈವಗಳು ಅನುವು ಮಾಡಿಕೊಟ್ಟಿದ್ದೇ ಇಲ್ಲ. ಕುತ್ತಾರಿನ ಕೊರಗಜ್ಜನ ಕ್ಷೇತ್ರದಲ್ಲಿ ನಿಂತು ಧಾರ್ಮಿಕ ದ್ವೇಷ ಹರಡುವ ಭಾಷಣ ಮಾಡಿದ ಚಕ್ರವರ್ತಿ ಸೂಲಿಬೆಲೆಗೂ ಅನಂತರದಲ್ಲಿ ದೈವದ ತಾಕೀತು ಆಗಿತ್ತು. ನನ್ನ ಕ್ಷೇತ್ರವನ್ನ ದ್ವೇಷ ಭಾಷಣಗಳಿಂದ ಅಪವಿತ್ರಗೊಳಿಸಬೇಡಿ ಎಂದಿತ್ತು. ತುಳುನಾಡಿನಲ್ಲಿ ನಂಬುವ ಶಕ್ತಿಗಳೆಲ್ಲವೂ ಒಂದು ಕಾಲಕ್ಕೆ ಮಾನವ ರೂಪದಲ್ಲೇ ಇದ್ದವರು. ಭೂಮಾಲೀಕರ ವಿರುದ್ಧ, ಜಾತಿ ವರ್ಣ ವ್ಯವಸ್ಥೆಯ ವಿರುದ್ಧ ಸೆಣಸಾಡಿದವರು. ಆ ಕಾರಣಕ್ಕಾಗಿ ಹುತಾತ್ಮರಾದವರು. ಪಾಡ್ದನದ ಪ್ರಕಾರ ಮಾಯವಾದವರು. ಹೀಗೆ ಕಾಯ ಬಿಟ್ಟು ಮಾಯ ಸೇರಿಕೊಂಡ ವ್ಯಕ್ತಿಗಳೇ ಮುಂದೆ ಜನರ ನಂಬುಗೆಯನ್ನ ಪಡೆದು ದೈವಗಳಾಗಿ ನೆಲೆಯಾದವರು. ತಾನು ಮಾಯವಾಗಲು ಕಾರಣವಾದವರನ್ನೇ ದೈವ ಯಾವತ್ತೂ ಇಷ್ಟೊಂದು ಭೀಕರವಾಗಿ ಹಿಂಸಿಸಿದ ಅಥವಾ ಕೊಂದು ಹಾಕಿದ ಉದಾಹರಣೆಗಳಿಲ್ಲ. ಅಂತಹದ್ರಲ್ಲಿ ಸಿನಿಮಾದಲ್ಲಿ ಅದೇಗೆ ತೋರಿಸಲಾಯಿತು ಅನ್ನೋದು ನಿಜಕ್ಕೂ ಚರ್ಚಾರ್ಹ.
ಸಿನಿಮಾಗಳನ್ನು ಸಿನಿಮಾವಾಗಿಯೇ ನೋಡಿ ಎನ್ನುವವರು ದೈವಗಳನ್ನು ದೈವಗಳಾಗಿಯೇ ನೋಡುವುದನ್ನು ಮರೆತಿದ್ದೇಕೆ ಅನ್ನೋ ಪ್ರಶ್ನೆ ಕೂಡ ಸಹಜವಾದುದು. Kantara ಪಾರ್ಟ್ 1ನಲ್ಲಿ ಇಂತಹ ತೀರಾ ಅಸಹಜ ದೃಶ್ಯಗಳು ಕಡಿಮೆ ಇದ್ದವಾದರೂ ಚಾಪ್ಟರ್ 1ನಲ್ಲಿ ಅದನ್ನು ಮೀರಲಾಗಿದೆ. 10 ತಾಯಿಯ ಮಕ್ಕಳನ್ನ ಒಂದು ಮಡಿಲಲ್ಲಿ ಹಾಕಿ ಸಾಕುವ ಶಕ್ತಿ ಎನ್ನುವ ದೈವವೆಲ್ಲಿ, kantaraದಲ್ಲಿ ತೋರಿಸುವ ದೈವವೆಲ್ಲಿ ಎಂದು ಕೇಳೋದು ಸಹಜ. ನನ್ನ ಸಂಸಾರ ಅನ್ನೋ ದೈವವೆಲ್ಲಿ, kantaraದಲ್ಲಿ ಕತ್ತು ಹಿಸುಕಿಕೊಳ್ಳುವ ದೈವಗಳಲ್ಲಿ ಅನ್ನೋದು ಕೂಡ ಪ್ರಶ್ನಾರ್ಹ. ಒಟ್ಟಿನಲ್ಲಿ Kantara chapter 1 cinema making ವಿಚಾರದಲ್ಲಿ ಅತ್ಯದ್ಭುತ ಸಿನಿಮಾನೇ ಇರಬಹುದು. ಆದರೆ tulunadina ದೈವಗಳ ಕಾರಣಿಕ ಶಕ್ತಿಯನ್ನ ಹೊರ ಜಗತ್ತಿಗೆ ತೋರಿಸಿದೆ ಎನ್ನುವವರು ನೈಜ ಇತಿಹಾಸವನ್ನು ಸೇರಿಸದೆ ದೈವವನ್ನು ವೈಭವೀಕರಿಸಿ ಅದೆಲ್ಲೋ ಒಂದ್ ಕಡೆಯಲ್ಲಿ ದೈವವನ್ನೇ ವಿಲನ್ ಮಾಡಲು ಹೊರಟಂತಿದೆ. ಈ ಎಲ್ಲ ಪ್ರಶ್ನೆಗೂ ಸಿನಿಮಾ ತಂಡನೇ ಉತ್ತರ ಕೂಡ ಕೊಡಬೇಕಾಗುತ್ತೆ. ಈ ಎಪಿಸೋಡ್ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ. Thank you. Jai Hind.